Hi guys, welcome back to my channel. ಇವತ್ತಿನ ರಂಗೋಲಿ ಇದಾಗಿದೆ. ರಂಗೋಲಿ ವಿಡಿಯೋ ಪೂರ್ತಿ ನೋಡಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ರಂಗೋಲಿ ಎಲ್ಲ ಆದಮೇಲೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಕುಕ್ಕರಲ್ಲಿ ನಾನು ಆಲೂಗಡ್ಡೆನ ಬೇಯಿಸೋಕ್ಕಿಟ್ಟಿದ್ದೆ. ಸೊ 3 ವಿಸಿಲ್ ಕೊಟ್ಟು ಬೇಯಿಸಿದ್ದೀನಿ ಆಲೂಗಡ್ಡೆನ. ಈಗ ಕುಕ್ಕರ್ನ ತೆಗೆದು ಒಂದು ಸೈಡಿಗೆ ಇಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಇಲ್ಲಿ ಒಂದು ಸ್ಟೀಲ್ ಪ್ಯಾನ್ನ ಇಡ್ತಾಯಿದ್ದೀನಿ. ಆಲೂಗಡ್ಡೆನ ನಾನು ಯೂಶ್ವಲಿ ಹೇಗೆ ಅಂದರೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಬೇಯಿಸ್ತೀನಿ, ಯಾಕಂದರೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಆ ಪೀಲರಲ್ಲಿ ಸಿಪ್ಪೆ ತೆಗೆಯೋದು ಈಸಿ, ಆಮೇಲೆ ಬೆಂದ ಮೇಲೆ ಅದು ಆರೋ ತನಕ ವೇಟ್ ಮಾಡಿ ಆಮೇಲೆ ಸಿಪ್ಪೆ ತೆಗೆದು ಮಾಡೋಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ. ಹಂಗಾಗಿ ನಾನು ಮೊದಲೇ ಸಿಪ್ಪೆ ಎಲ್ಲ ತೆಗೆದು ಬೇಯಿಸ್ಕೊತೀನಿ. ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ ಹೇಗಾಗಿದೆ ಅಂದ್ಬಿಟ್ಟು. ಈಗ ಪ್ಯಾನಿಗೆ ಒಂಚೂರು ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ.
ಆಲೂಗಡ್ಡೆ ಪಲ್ಯ ಮಾಡೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂಚೂರು ಕಡಲೆಬೇಳೆ ಕೂಡ ಹಾಕಿದ್ದೀನಿ. ಕಡಲೆಬೇಳೆ ಒಂಚೂರು ಚೆನ್ನಾಗಿ ಫ್ರೈ ಆಗಬೇಕು. ಕಡಲೆಬೇಳೆ ಕ್ರಿಸ್ಪಿಯಾಗಿ ಫ್ರೈ ಆದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಚಪಾತಿ ಒಟ್ಟಿಗಾಗಲಿ ದೋಸೆ ಕೂಡ ಮಾಡ್ಬೋದು. ನಾನು ಆ್ಯಕ್ಚುಲಿ ಇವತ್ತು ದೋಸೆ ಕೂಡ ಮಾಡಿದ್ದೆ, ಚಪಾತಿ ಕೂಡ ಮಾಡಿದೆ. ಸೊ ಚಪಾತಿ ನಾನು ನಮ್ಮ ಅಕ್ಕ ತಿಂದ್ವಿ. ಹಾಗೆ ಯಶ್ಗೆ ಮತ್ತು ಅವರಪ್ಪಗೆ ಬಂದು ದೋಸೆ ಮಾಡಿದೆ. ಸೊ ಅವರಿಬ್ಬರು ಇವತ್ತು ಲೇಟಾಗಿ ಟಿಫನ್ ಮಾಡಿದರು. ಅವ್ರು ಬೆಳಗ್ಗೆನೇ ಹೊರಟರು, ಹೋಗ್ಬಿಟ್ಟು ಆಮೇಲೆ 11:30 ಹಂಗೆ ಬಂದರು, ಅವಾಗ ಟಿಫನ್ ಮಾಡಿದರು. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಆಲೂಗಡ್ಡೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಉದ್ದುದ್ದಾಗಿ ಸ್ಲೈಸ್ ಸ್ಲೈಸ್ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಮ್ಮ ಅಕ್ಕ ಆಫೀಸಲ್ಲ, ಅವಳು ವೀಕ್ಲಿ 3 ಡೇಸ್ ಆಫೀಸ್ಗೆ ಹೋಗ್ತಾಳೆ, 2 ಡೇಸ್ ಮನೇಲಿ ವರ್ಕ್ ಮಾಡ್ತಾಳೆ. ಇವತ್ತು ಅವಳು ಮನೇಲಿ ಇದ್ದಿದ್ದರಿಂದ, ಅಂದರೆ ಡೈಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡೇ ಹೋಗ್ತಾಳೆ. ಇವತ್ತು ಅವಳು ಈರುಳ್ಳಿ ಎಲ್ಲ ಚಾಪ್ ಮಾಡಿ ಕೊಟ್ಟಳು ನನಗೆ, ಚೆನ್ನಾಗಿ ಚಾಪ್ ಮಾಡಿ ಕೊಟ್ಟಿದ್ದಾಳೆ. ಅಂದರೆ ನಾನು ಮಾಡೋದಕ್ಕಿಂತ ಚೆನ್ನಾಗಿ ಮಾಡಿದ್ಲು. ಸೊ ಉದ್ದುದ್ದಕ್ಕೆ ಚೆನ್ನಾಗಿ ಬಿಡಿ ಬಿಡಿಯಾಗಿ ಆಗೋ ಥರ ಮಾಡಿ ಕೊಟ್ಟಿದ್ಲು. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಯಶಿಗೆ ಎಕ್ಸಾಮ್ ನಡೀತಾ ಇರೋದ್ರಿಂದ ಅವನು ಬೇಗ ಬರ್ತಾನೆ. ನಾನು ನಿಮಗೆ ಪ್ರೀವಿಯಸ್ ವೀಡಿಯೋಲ್ಲಿ ಹೇಳಿದ್ದೀನಿ, ಅವನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋದಿಲ್ಲ, ಜಸ್ಟ್ ಒಂದು ಗ್ಲಾಸು ಎಲ್ಲೋ ಮಿಲ್ಕ್ ಕುಡಿದ್ಬಿಟ್ಟು ಹೋಗ್ತಾನೆ. ಅರಿಶಿನ ಹಾಕಿ ಬೆಲ್ಲ ಹಾಕಿ ಹಾಲಿಗೆ ಅದು ಒಂದು ಕುಡಿದ್ಬಿಟ್ಟು ಹೋಗ್ತಾನೆ. ಮೊದಲು ಬೂಸ್ಟ್ ಎಲ್ಲ ಕೊಡ್ತಾಯಿದ್ದೆ, ಇವಾಗ ಅದೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಈರುಳ್ಳಿಗೆ ಉಪ್ಪನ್ನ ಹಾಕಿ ಕರ್ಬೇವಿನ ಸೊಪ್ಪು ಕೂಡ ಹಾಕಿದ್ದೀನಿ, ಹಾಕಿ ಮಿಕ್ಸ್ ಮಾಡಿದ್ದೀನಿ. ಬೂಸ್ಟ್ ಯಾಕೆ ಸ್ಟಾಪ್ ಮಾಡಿದ್ದೀನಿ ಅಂತಂದರೆ ಅದು ಒಳ್ಳೆಯದಲ್ಲ ಅಂತಾರೆ, ಹಾಗಾಗಿ ಸ್ಟಾಪ್ ಮಾಡಿದ್ದೀನಿ. ಇವಾಗ ನೋಡಿ ಆಲೂಗಡ್ಡೆ ಕುಕ್ಕರಲ್ಲಿ ಈ ರೀತಿ ಆಗಿದೆ. ನೀರೆಲ್ಲ ಬಗ್ಗಿಸ್ಕೊಂಡ್ಬಿಟ್ಟು ಈ ರೀತಿ ಪೊಟ್ಯಾಟೊ ಸ್ಮ್ಯಾಶರಿಂದ ಮಾಡಿಕೊಂಡ್ರೆ ಈಸಿ ಆಗುತ್ತೆ, ಮತ್ತು ಬಿಸಿಯಲ್ಲಿ ಕೂಡ ಮಾಡ್ಕೋಬೋದು. ಅದೇ ನಾವು ಹಾಗೆ ಬೇಯಿಸೋಕೆ ಬಿಟ್ಟರೆ ತುಂಬ ಲೇಟ್ ಆಗುತ್ತೆ, ಅದು ತಣ್ಣಗಾಗಿ ನಾವು ಸಿಪ್ಪೆ ಸುಲಿದು ಆಮೇಲೆ ಸ್ಮ್ಯಾಶ್ ಮಾಡಬೇಕಾಗತ್ತೆ. ಸೊ ಹಂಗಾಗಿ ನಾನು ಈ ರೀತಿ ಮಾಡ್ಕೋತೀನಿ. ಇದು ಒಂದು ಸಣ್ಣ ಟಿಪ್ಪು, ನಿಮ್ಗೆ ಬೇಕಾದರೆ ನೀವು ಫಾಲೋ ಮಾಡ್ಕೊಳ್ಳಿ. ನಾನು ಹೋಟೆಲ್ ಮಾಡಬೇಕಾದ್ರೆ ಇದೇ ರೀತಿ ಮಾಡ್ತಾಯಿದ್ದೆ, ಅವಾಗ ನನಗೆ ತುಂಬ ಈಸಿ ಆಗೋದು. ಸೊ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಆಲೂಗಡ್ಡೆ ಪಲ್ಯಗೆ ಈರುಳ್ಳಿಗೆ ಅರಿಶಿನ ಪುಡಿ ಕೂಡ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಈಸಿಯಾಗಿ ಮಾಡ್ಬೋದು ಆಲೂಗಡ್ಡೆ ಪಲ್ಯ. ಹಾಗೆ ನಾನು ಯೂಶ್ವಲಿ ಆಲೂಗಡ್ಡೆ ಪಲ್ಯ ಮಾಡ್ತಾ ಇರಲಿಲ್ಲ, ಯಾಕಂದರೆ ಆಲೂಗಡ್ಡೆ ತೊಗೊಂಡು ಬಂದು ತುಂಬ ದಿವಸ ಆಯಿತು. ಹಾಗೆ ಇಟ್ಟರೆ ಹೊರಗಡೆ ಬಾಲ್ಕನಿಯಲ್ಲಿ ಇಟ್ಟಿದ್ದೆ, ಮತ್ತು ಬಿಸಿಲಿಗೆ ಮೆತ್ತಗಾಗ್ಬಿಡುತ್ತೆ ಅಂದ್ಬಿಟ್ಟು ಆಲೂಗಡ್ಡೆ ಪಲ್ಯ ಮಾಡ್ತಾಯಿರೋದು. ಸೊ ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ನಾನು ಆಲೂಗಡ್ಡೆ ಏನು ಸ್ಮ್ಯಾಶ್ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಸೊ ತುಂಬ ಈಸಿ, ಕ್ವಿಕ್ ಮತ್ತು ಬೇಗ ಮಾಡುವಂಥ ರೆಸಿಪಿ ಇದು. ಆಲೂಗಡ್ಡೆ ಎಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತೀನಿ. ಯಾಕಂದರೆ ನಾವು ಉಪ್ಪು, ಖಾರ, ಅರಿಶಿನ ಪುಡಿ ಏನು ಹಾಕಿರ್ತೀವಲ್ಲ, ಅದೆಲ್ಲ ಆಲೂಗಡ್ಡೆಗೆ ನೀಟಾಗಿ ಹೊಂದ್ಕೋಬೇಕಂದ್ರೆ ಒಂದು ಸ್ವಲ್ಪ ನೀರು ಹಾಕಲೇಬೇಕು. ಸ್ವಲ್ಪ ಜಾಸ್ತಿ ಅಲ್ಲ, ಒಂದು ಅರ್ಧ ಲೋಟ ನೀರು ಹಾಕಿದರೆ ಸಾಕು, ಎಲ್ಲ ನೀಟಾಗಿ ಹೊಂದ್ಕೊಳ್ಳುತ್ತೆ. ಇವಾಗ ನಾನು ಏನು ಪೊಟ್ಯಾಟೊ ಸ್ಮ್ಯಾಶರ್ಗೆಲ್ಲ ಒಂಚೂರು ಆಲೂಗಡ್ಡೆ ಅಂಟ್ಕೊಂಡಿತ್ತು ನೋಡಿ, ಅದನ್ನು ಕೂಡ ತೆಗೆದ್ಬಿಟ್ಟು ಇವಾಗ ಕೊತ್ತಂಬರಿ ಸೊಪ್ಪನ್ನ ಚಾಪ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಇವಾಗ ಮಿಕ್ಸ್ ಮಾಡ್ತೀನಿ. ಆಲೂಗಡ್ಡೆ ಪಲ್ಯ ಅಂತೂ ಸಖತ್ ಯಮ್ಮಿಯಾಗಿತ್ತು. ನೈಟ್ ತನಕ ಇತ್ತು ಆಲೂಗಡ್ಡೆ ಪಲ್ಯ, ಅಷ್ಟು ಯಮ್ಮಿಯಾಗಿತ್ತು. ಅಂದರೆ ಕ್ವಾಂಟಿಟಿ ಕೂಡ ನಾನು ಜಾಸ್ತಿನೇ ಮಾಡಿದ್ದೆ. ಸೊ ನಾವು ಮಧ್ಯಾಹ್ನ ರೈಸ್ ಮಾಡಿದ್ದೆ, ರಸಮ್ ಮಾಡಿದ್ದೆ, ಅದಕ್ಕೂ ನಂಚ್ಕೊಂಡು ತಿನ್ನೋಕೆ ಚೆನ್ನಾಗಿತ್ತು. ಇವಾಗ ನೋಡಿ, ಆಲೂಗಡ್ಡೆ ಪಲ್ಯ ಎಲ್ಲ ಇವಾಗ ರೆಡಿ ಆಗಿದೆ. ನೆಕ್ಸ್ಟು ನಾನು ಚಪಾತಿ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ಬಿಟ್ಟು. ಸಖತ್ತಾಗಿತ್ತು ಆಲೂಗಡ್ಡೆ ಪಲ್ಯ ಅಂತೂ. ನನಗೆ ಈ ಥರ ಜಾಸ್ತಿ ಈರುಳ್ಳಿ ಹಾಕಿಬಿಟ್ಟು ಆಲೂಗಡ್ಡೆ ಹಾಕಿ ಮಾಡಿದರೆ ತುಂಬ ಇಷ್ಟ ಆಗುತ್ತೆ. ಸೊ ಇದಾದಮೇಲೆ ಇದನ್ನು ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಈ ಕಡೆ ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ಸೊ ಆ್ಯಕ್ಚುಲಿ ಅವಾಗಷ್ಟೇ ಅಡುಗೆ ಮನೆ ಸ್ಲ್ಯಾಬು ಪ್ರತಿಯೊಂದು ಕ್ಲೀನ್ ಮಾಡಿದ್ದೆ. ಹಾಗಾಗಿ ಕೆಳಗಡೆ ಸ್ಲ್ಯಾಬ್ ಮೇಲೆ ಮಾಡೋದು ಬೇಡ ಅಂದ್ಕೊಂಡು ಈ ಥರ ಏನು ಮನೆಯಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನನಗೆ ಅದ್ರಲ್ಲಿ ಮಾಡಿ ರೂಢಿ ಇಲ್ಲ. ಸ್ವಲ್ಪ ಮಾಡೋಕ್ಕೋದೆ, ಆಮೇಲೆ ಬೇಡ ಅನಿಸ್ಬಿಟ್ಟು ಆಮೇಲೆ ಸ್ಲ್ಯಾಬಲ್ಲೇ ಮಾಡೋಕ್ಕೆ ಹೋದೆ. ಚಪಾತಿ ತುಂಬ ವೆರೈಟೀಸಲ್ಲಿ ಮಾಡ್ಬೋದು. ಸೊ ನಾನೀಗ ಡಬಲ್ ಲೇಯರ್ ಚಪಾತಿ ಮಾಡ್ತಾಯಿದ್ದೀನಿ. ಸೊ ಈ ಥರ ಎರಡು ರೌಂಡ್ ರೌಂಡಾಗಿ ಒಂದು ಎರಡು ಸಣ್ಣ ಸಣ್ಣ ಬಾಲ್ಸ್ ತೊಗೊಂಡು ಅದಕ್ಕೆ ಮಧ್ಯಕ್ಕೆ ಎಣ್ಣೆ ಹಾಕ್ಬಿಟ್ಟು ಒಂದರ ಮೇಲೆ ಒಂದನ್ನು ಇಟ್ಟು ಲಟ್ಸೋದು. ಸೊ ಇದನ್ನು ನಾವು ಸ್ಲ್ಯಾಬ್ ಮೇಲೆ ಮಾಡಿದರೆ ಚೆನ್ನಾಗಾಗುತ್ತೆ. ಆಮೇಲೆ ಇನ್ನೊಂದು ಏನಂತಂದರೆ ಸ್ವಲ್ಪ ನೀರು ಜಾಸ್ತಿ ಆಗೋಯ್ತು ಹಿಟ್ಟಿಗೆ, ಅದೇ ತುಂಬ ತೆಳ್ಳಗೆ ಬರ್ತಾಯಿದೆ. ಜಾಸ್ತಿ ಎಫರ್ಟ್ಸ್ ಏನು ಹಾಕೋದು ಬೇಡ, ಬಟ್ ಹಿಟ್ಟು ಜಾಸ್ತಿ ಹಿಡ್ಕೋತಾ ಇತ್ತು. ನಾನು ಮತ್ತೆ ನೋಡಿ ಇವಾಗ ಸ್ಲ್ಯಾಬ್ ಮೇಲೆ ಮಾಡೋಣ ಅಂತ ಅಂದ್ಕೊಂಡು ಸ್ಲ್ಯಾಬ್ ಮೇಲೆ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಅಷ್ಟು ಕಂಫರ್ಟಬಲ್ ಅನಿಸಿಲ್ಲ. ಇದಂದರೆ ಎಷ್ಟು ದೊಡ್ಡದಾಗಿ ಬೇಕಾದರೂ ಲಟ್ಟಿಸ್ಬೋದು ನಾವು, ಹಿಟ್ಟು ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನಾನು ಸ್ಲ್ಯಾಬ್ ಮೇಲೆ ಮಾಡ್ತಾಯಿದ್ದೀನಿ. ಈಗ ಫೈನಲ್ ಆಗಿ ಚಪಾತಿ ಆಗಿದೆ. ನೆಕ್ಸ್ಟ್ ನಾನಿಲ್ಲಿ ಮತ್ತೊಂದು ಚಪಾತಿ ಕೂಡ ಮಾಡ್ತಾಯಿದ್ದೀನಿ. ಸೊ ನೀವು ಹಿಟ್ಟು ತೆಗಿಬೇಕಾದ್ರೆ ನೋಡ್ಬೋದು ಎಷ್ಟು ಈಸಿಯಾಗಿ ಬರ್ತಾಯಿದೆ ಅಂದ್ಬಿಟ್ಟು. ಈ ಸತಿ ನಾನು ಸಣ್ಣ ಸಣ್ಣ ಬಾಲ್ಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಯಾಕಂದರೆ ಮೊದಲನೇ ಚಪಾತಿ ತುಂಬ ದೊಡ್ಡದಾಗೋಯ್ತು. ಅದೇನಂದರೆ ತವಾಯಿಂದ ಹೊರಗೆ ಬಂದುಬಿಡುತ್ತೆ. ಹಂಗಾಗಿ ಒಂದು ಸ್ವಲ್ಪ ಸಣ್ಣದಾಗಿ ಮಾಡ್ಕೋತಾ ಇದ್ದೀನಿ. ಸೊ ಅದೇ ರೀತಿ ಎರಡು ಸಣ್ಣ ಸಣ್ಣ ಬಾಲ್ಸ್ ಮಾಡಿಕೊಂಡು ಈ ರೀತಿ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕಿಬಿಟ್ಟು ಒಂದರ ಮೇಲೆ ಒಂದನ್ನು ಇಟ್ಟು ಲಟ್ಟಿಸ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ, ಅಂದರೆ ಓಪನ್ ಕೂಡ ಆಗುತ್ತೆ. ಲಾಸ್ಟ್ ಟೈಮ್ ನಾನು ನಿಮ್ಗೆ ತೋರಿಸಿದ್ದೆ ಹೇಗಾಗುತ್ತೆ ಅಂದ್ಬಿಟ್ಟು. ಅಂದರೆ ಒಂದು ಚಪಾತಿಯಲ್ಲಿ ಎರಡು ಚಪಾತಿ ಆಗೋ ಥರ ಡಬಲ್ ಲೇಯರ್ ಚಪಾತಿ.
ಇನ್ನೊಂದು ಏನಂದರೆ ತುಂಬ ತೆಳ್ಳಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಆದರೆ ಜಾಸ್ತಿ ಬೇಯ್ಸೋಕ್ಕೆ ಹೋಗಬಾರ್ದು. ಜಾಸ್ತಿ ಬೇಯಿಸಿದ್ರೆ ಏನಾಗುತ್ತೆ ಅಂದರೆ ರೊಟ್ಟಿ ರೀತಿ ಆಗೋಗುತ್ತೆ. ಸೊ ಇವಾಗ ಪ್ಯಾನ್ನ ಇಟ್ಟಿದ್ದೀನಿ ನಾನು ಸ್ಟವ್ ಮೇಲೆ. ಒಂದರಿಂದ ಒಂದು ಚಪಾತಿನ ಬೇಯಿಸ್ಕೊತೀನಿ. ಈಗ ಚಪಾತಿ ಎಲ್ಲ ಆಗಿದೆ ನೋಡಿ, ಈ ರೀತಿ ಆಗಿದೆ. ಸೊ ನಮ್ಮ ಅಕ್ಕಗೆ ಪ್ಲೇಟಲ್ಲಿ ಸರ್ವ್ ಮಾಡಿ ಕೊಡ್ತಾಯಿದ್ದೀನಿ. ಹಾಗೆ ಪಲ್ಯ ಅಂತೂ ತುಂಬ ಚೆನ್ನಾಗಿತ್ತು, ಖಂಡಿತ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ನಾನು ಇದಾದಮೇಲೆ ಮಧ್ಯಾಹ್ನದ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಏನು ಮಾಡಿದೆ ಅಂದರೆ, ರೈಸ್ ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ ಅಂತ ಉಪ್ಪಿಟ್ಟು ಮಾಡು ಅಂತಂದರು ನಮ್ಮ ಯಜಮಾನ್ರು. ಹಾಗೆ ನಮ್ಮ ಮನೇಲಿ ಉಪ್ಪಿಟ್ಟು ಮಾಡಿದರೆ ನೈಟಲ್ಲಿ ಎಲ್ಲರೂ ತಿಂತಾರೆ, ಯಾರಿಗೂ ಏನು ಬೇಜಾರಿಲ್ಲ. ಎಕ್ಸ್ಪೆಷಲಿ ನನಗೆ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ ಆಗುತ್ತೆ. ಅದು ನೈಟಲ್ಲಿ ಸ್ವಲ್ಪ ಲೈಟಾಗಿ ತಿಂದರೆ ಬೆಟ್ರ್ ಅಲ್ವಾ? ತುಂಬ ಹೆವಿಯಾಗಿ ತಿಂದರೆ ಅದು ಈ ಬಿಸಿಲಲ್ಲಿ ಜೀರ್ಣ ಕೂಡ ಆಗೋದಿಲ್ಲ. ಹಾಗಾಗಿ ಇವಾಗ ಎಣ್ಣೆ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ ಒಂದು ಪ್ಯಾನಲ್ಲಿ. ಸಾಸಿವೆ ಮತ್ತು ಜೀರಿಗೆ ಹಾಕಿ ಕಡಲೆಬೇಳೆ ಹಾಕಿದ್ದೀನಿ, ಹಾಗೆ ಕಡಲೆಕಾಯಿ ಬೀಜ. ಇವತ್ತು ಬಟಾಣಿ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಮ್ಮ ಯಜಮಾನರು ಸ್ಪೆಸಿಫಿಕ್ಕಾಗಿ ಹೇಳಿದ್ರು ಬಟಾಣಿ ಹಾಕ್ಬಿಟ್ಟು ಮಾಡು ಅಂತ. ನಾನು ಇದ್ಕಿದ ಅವರೆಕಾಳಿದೆ, ಅದು ಹಾಕಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇವ್ರು ತಿನ್ನೋದಿಲ್ಲ ಅವರೆಕಾಳು ಹಾಕಿ ಮಾಡಿದರೆ. ಹಾಗಾಗಿ ನಾನು ಬಟಾಣಿ ನಾನೇ ಹಾಕಿದ್ದೀನಿ. ಈಗ ಕಡಲೆಕಾಯಿ ಬೀಜ ಎಲ್ಲ ಹಾಕಿದ್ದೀನಲ್ಲ, ಅದೆಲ್ಲ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ಕ್ರಿಸ್ಪಿನೆಸ್ ಇರಬೇಕು ಅಷ್ಟು ಫ್ರೈ ಆದರೆ. ಆಮೇಲೆ ಉಪ್ಪಿಟ್ಟೆಲ್ಲ ಆದಮೇಲೆ ಕೂಡ ಆ ಕ್ರಿಸ್ಪಿನೆಸ್ ಹಾಗೇ ಇರುತ್ತೆ, ಇಲ್ಲಾಂದರೆ ಮೆತ್ತ ಮೆತ್ತಗೆ ಆಗೋಗುತ್ತೆ.
ಕಡಲೆಕಾಯಿ ಬೀಜ ಎಲ್ಲ ಫ್ರೈ ಆಗ್ತಾ ಇದ್ದಂಗೆ ನಾನು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎರಡನ್ನೂ ಸೇರಿಸಿ ಹಾಕಿದ್ದೀನಿ. ಈ ಸ್ಟೀಲ್ ಪ್ಯಾನಲ್ಲಿ ಒಂದು ಡ್ರಾಬ್ಯಾಕ್ ಏನಂತಂದರೆ, ನಾವು ಏನು ಇಟ್ಟು ಒಂದು ನಿಮಿಷ ಆ ಕಡೆ ಈ ಕಡೆ ಹೋಗೋಂಗಿಲ್ಲ, ಬೇಗ ಹೊತ್ತೋಗ್ಬಿಡುತ್ತೆ. ಅದು ಒಂದು ಪ್ರಾಬ್ಲಮ್ ಇದರಲ್ಲಿ. ನಾನು ಒಂದೊಂದು ಸತಿ ಮರ್ತೋಗ್ಬಿಡ್ತೀನಿ, ಸಿಮ್ಮಲ್ಲಿ ಇಟ್ಟಿದ್ದೀನಿ ಅಂದ್ಕೊಂಡ್ಬಿಟ್ಟು ಹೈಯಲ್ಲೇ ಇಟ್ಬಿಡ್ತೀನಿ. ಈಗ ಈರುಳ್ಳಿನೆಲ್ಲ ಹಾಕಿ ಒಂದು ಸತಿ ಫ್ರೈ ಮಾಡಿದ್ದೀನಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಪುಡಿ ಉಪ್ಪನ್ನೇ ಹಾಕ್ತಾಯಿದ್ದೀನಿ. ಸೊ ಉಪ್ಪೆಲ್ಲ ಹಾಕ್ಬಿಟ್ಟು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಮೊದಲಿಗೆ ನಾನು ರವೆನೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೆ. ಸಣ್ಣ ರವೆ ಬರುತ್ತೆ ಅಲ್ಲ, ಆ ರವೆನ ಹುರ್ಕೊಂಡಿದ್ದೆ, ಬನ್ಸಿ ರವೆ ಅಲ್ಲ. ಸಣ್ಣ ರವೆಯಲ್ಲಿ ನನಗೆ ಸ್ವಲ್ಪ ತೆಳ್ಳಗಿರಬೇಕು ಉಪ್ಪಿಟ್ಟು, ಆವಾಗ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಸಣ್ಣ ರವೆಯಲ್ಲೇ ಜಾಸ್ತಿ ನಾನು ಪ್ರಿಫರ್ ಮಾಡೋದು. ಈಗ ನಾನು ಇದಕ್ಕೆ ಬಟಾಣಿನ ಸೇರಿಸ್ತಾ ಇದ್ದೀನಿ. ಸೊ ಬಟಾಣಿ ತೊಗೊಂಡು ಬಂದರು ನಮ್ಮ ಯಜಮಾನ್ರು, ಹಸಿ ಬಟಾಣಿ. ಈಗ ಬಟಾಣಿ ಎಲ್ಲ ಹಾಕಿದ ಮೇಲೆ ಒಂದು ಸತಿ ಫ್ರೈ ಮಾಡ್ಕೋತೀನಿ. ಇನ್ನೊಂದು ಏನಂದರೆ, ಈ ವಿಡಿಯೋ ಎಡಿಟ್ ಮಾಡಿ ಎಷ್ಟೊತ್ತಿಗೆ ಅಪ್ಲೋಡ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಇವತ್ತು ಬೆಳಗ್ಗೆಯಿಂದ ನೆಟ್ ಇಲ್ಲ, ವೈಫೈ ವರ್ಕ್ ಆಗ್ತಾಯಿಲ್ಲ, ಏನೋ ವಯರ್ ಡಿಸ್ಕನೆಕ್ಟ್ ಆಗಿದೆ ಅಂದ್ಬಿಟ್ಟು ಸುಮಾರು ಬೆಳಗ್ಗೆಯಿಂದ ವರ್ಕ್ ಆಗ್ತಾನೇ ಇಲ್ಲ. ಬೆಳಗ್ಗೆಯಿಂದ ಯಾವ ಕೆಲಸನೂ ನೆಟ್ಟಿಗೆ ಆಗೇ ಇಲ್ಲ. ವೈಫೈ ಇಲ್ಲ ಅಂತಂದರೆ ಕಷ್ಟ, ಯಾವ ಕೆಲಸ ಮಾಡೋದು ಕಷ್ಟನೇ. ಹಾಗಾಗಿ ನೆಟ್ಟಲ್ಲೇ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, I mean data ಅಲ್ಲೇ. ಅದು ಎಷ್ಟೊತ್ತು ತೊಗೊಳುತ್ತೆ ಅಂತ ನನಗೆ ಐಡಿಯಾ ಇಲ್ಲ. ಸೊ ನಾಳೆ ವೀಡಿಯೋ ಬೇಗ ಬಂದರೆ ಉಂಟು, ಇಲ್ಲ ಒಂದು ಸ್ವಲ್ಪ ಲೇಟಾಗಿ ಕೂಡ ಬರ್ಬೋದು. ಈಗ ಟೊಮೆಟೊ ಎಲ್ಲ ಹಾಕಿದ ಮೇಲೆ ಉಪ್ಪು ಹಾಕ್ಬಿಟ್ಟು ಒಂದು ಸತಿ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಬಟಾಣಿ ಎಲ್ಲ ಹಾಕಿದ್ದೀನಲ್ಲ, ಒಂದು ಸ್ವಲ್ಪ ಎಣ್ಣೆಲೇ ಸ್ವಲ್ಪ ಫ್ರೈ ಆಗಲಿ, ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಆಮೇಲೆ ಹೇಗಾಯಿತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಒಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಉಪ್ಪು ಕೂಡ ಹಾಕಿದ್ದೀನಲ್ಲ ನೋಡಿ, ಟೊಮೆಟೊ ಎಲ್ಲ ನೀರು ಬಿಟ್ಕೊಂಡಿದೆ ಚೆನ್ನಾಗಿ. ಇವಾಗ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಈಗ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ತೀನಿ. ಉಪ್ಪು ಕೂಡ ನಾನು ಬ್ಯಾಲೆನ್ಸ್ಡ್ ಮಾಡಿ ಹಾಕಿದ್ದೀನಿ. ಸೊ ನೀವು ರುಚಿ ನೋಡಿ ಹಾಕ್ಕೊಳ್ಳಿ. ಈಗ ನೀರು ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ನನಗೆ ಉಪ್ಪಿಟ್ಟು ಸ್ವಲ್ಪ ತೆಳ್ಳಗಿರಬೇಕು, ತುಂಬ ಗಟ್ಟಿ ಗಟ್ಟಿ ಆದರೆ ನನಗೆ ಇಷ್ಟ ಆಗೋದಿಲ್ಲ ತಿನ್ನೋಕ್ಕೆ. ಈಗ ನೀರು ಹಾಕಿದೆ, ನೀರು ಸ್ವಲ್ಪ ಕುದಿಯೋ ತನಕ ವೇಟ್ ಮಾಡ್ತಾಯಿದ್ದೀನಿ. ಹಾಗೆ ಈಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡ್ತೀನಿ. ನಾನು ಎಲ್ಲ ಡಿಶ್ಗೂ ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಯೂಸ್ ಮಾಡ್ಬೋದು, ಅಥವಾ ನೀವು ಹೇಗೆ ರೆಗ್ಯುಲರಾಗಿ ಯೂಸ್ ಮಾಡ್ತೀರಾ ನೋಡಿ, ಅದೇ ರೀತಿ ಮಾಡ್ಬೋದು. ಇವಾಗ ಸಣ್ಣದಾಗಿ ಕುದಿ ಬರ್ತಾಯಿದೆ. ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ರವೆ ನಾನು ಮೊದಲೇ ಹುರ್ಕೊಂಡಿದ್ದೆ ಅಲ್ಲ, ಅದನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ರವೆ ಚೆನ್ನಾಗಿ ಹುರ್ಕೊಂಡ್ರೆ ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ.
ನಾನೇನು ಮಾಡಿಬಿಡ್ತೀನಿ ಅಂದರೆ, ಈ ಥರ ದಪ್ಪ ಪ್ಯಾನ್ ತೊಗೊಂಡು ಅದರಲ್ಲಿ ರವೆ ಹುರಿತೀನಿ. ಅದೇ ಸಿಮ್ಮಲ್ಲಿ ಇಟ್ಬಿಟ್ಟು ಆವಾಗವಾಗ ಮಧ್ಯೆ ಮಧ್ಯೆ ಬಂದು ಬಂದು ಫ್ರೈ ಮಾಡಿ ಮಾಡಿ ಹೋಗ್ತೀನಿ. ಅಲ್ಲೇ ನಿಂತ್ಕೊಂಡು ಫ್ರೈ ಮಾಡೋದಕ್ಕೆ ಆಗೋದಿಲ್ಲ. ಮಧ್ಯೆ ಬಂದು ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ತಾಯಿರ್ತೀನಿ. ಅಷ್ಟರೊಳಗೆ ಪಾತ್ರೆ ತೊಳೆಯೋದು, ಬಟ್ಟೆ ಒಣಗಾಕೋದು, ಈ ಕೆಲಸ ಎಲ್ಲ ಮಾಡ್ಕೋತಾ ಇರ್ತೀನಿ. ಸೊ ಇವಾಗ ರವೆ ಎಲ್ಲ ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ನೀವೇ ನೋಡಿದ್ರಲ್ಲ ಎಷ್ಟು ನೀರಿತ್ತು ಅಂತ. ಸೊ ಹಾಗೆ ನನಗೆ ತೆಳ್ಳಗಿರಬೇಕು ಉಪ್ಪಿಟ್ಟು. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಈ ಥರ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದರೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ. ಸೊ ಇವಾಗ ಲಿಡ್ ಓಪನ್ ಮಾಡಿದ್ದೀನಿ. ಈಗ ಮತ್ತೊಂದು ಸತಿ ಮಿಕ್ಸ್ ಮಾಡ್ಕೋತೀನಿ. ಗಟ್ಟಿಯಾಗಿದೆ ನೋಡಿ. ಅಂದರೆ ಇಷ್ಟು ತೆಳ್ಳಗೂ ಅಲ್ಲ, ಇನ್ನು ಸ್ವಲ್ಪ ತೆಳ್ಳಗಿರ್ಬೇಕಷ್ಟೆ. ಅಂದರೆ ತಿನ್ನಬೇಕಾದ್ರೆ ನನಗೆ ತುಂಬ ಗಟ್ಟಿಯಾಗಿ ಕಾಂಕ್ರೀಟ್ ತಿಂದಂಗೆ ಇರಬಾರ್ದು. ಉಪ್ಪಿಟ್ಟಿಗೆ ಇನ್ನೊಂದು ಹೆಸರು ಕಾಂಕ್ರೀಟ್ ಅಂತಾರೆ, ಯಾಕಂದರೆ ಗಟ್ಟಿಯಾಗಿರುತ್ತೆ ಅಂದ್ಬಿಟ್ಟೆ ಆ ಥರ ಅಂತಾರೆ. ಸೊ ಆ ಥರ ನನಗೆ ಇಷ್ಟ ಆಗಲ್ಲ. ಪೊಂಗಲ್ ಕನ್ಸಿಸ್ಟೆನ್ಸಿ ಅಂತೀವಲ್ಲ, ಆ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ನನಗೆ ತುಂಬ ಇಷ್ಟ. ಸೊ ಈಗ ನೋಡಿ, ಉಪ್ಪಿಟ್ಟು ರೆಡಿಯಾಗಿದೆ. ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ನೀವು ಇದಕ್ಕೆ ಕಾಯಿ ತುರಿ ಹಾಕ್ಕೊಂಡ್ರೆ ಕೂಡ ಇನ್ನೂ ರುಚಿಯಾಗಿರುತ್ತೆ. ಈಗ ಲಿಡ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಸೊ ಇದಾದಮೇಲೆ ನೋಡಿ, ಈ ರೀತಿ ಆಗಿದೆ ಫೈನಲಾಗಿ. ಚೆನ್ನಾಗಿರುತ್ತೆ ಈ ರೀತಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಎಕ್ಸಾಕ್ಟ್ಲಿ ಈ ಥರ ಆಗಬೇಕು. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂಡ ಕ್ಲೋಸ್ ಮಾಡಿ ಇಡ್ತೀನಿ. ಯಾಕಂದರೆ ಹಸಿವಿಲ್ಲ ಯಾರಿಗೂ. ಒಂದು ಅರ್ಧ ಗಂಟೆ ಬಿಟ್ಟು ತಿಂತೀವಿ ಅಂತ ಅಂದರು. ಸರಿ ಅಂತ ನಾನು ಸುಮ್ಮನಾಗ್ಬಿಟ್ಟೆ, ಕ್ಲೋಸ್ ಮಾಡಿ ಇಟ್ಟೆ. ಆಮೇಲೆ ನಮ್ಮ ಯಜಮಾನ್ರಿಗೆ ಈ ರೀತಿ ಒಂದು ಪ್ಲೇಟಲ್ಲಿ ಸರ್ವ್ ಮಾಡಿ ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಕಾಣ್ತಾ ಇದೆ. ಜೊತೆಗೆ ಚಿಪ್ಸ್ ತೊಗೊಂಡು ಬಂದಿದ್ದರು ನಂಚ್ಕೊಳ್ಳೋದಕ್ಕೆ. ಒಳ್ಳೆ ಕಾಂಬಿನೇಷನು. ಸೊ ಈ ರೀತಿ ಆಗಿದೆ ಉಪ್ಪಿಟ್ಟು. ಖಂಡಿತ ಟ್ರೈ ಮಾಡಿ ನೋಡಿ. ಇದಾದಮೇಲೆ ಯಶ್ಗೆ ಇವತ್ತು ಲಾಸ್ಟ್ ಎಕ್ಸಾಮ್ ಅಲ್ವಾ, ಹಾಗೆ ಕೂತ್ಕೊಂಡು ಅವನು ಆಟ ಆಡ್ತಾ ಇದ್ದ. ನನ್ನ ತೋರಿಸ್ಬೇಡ, ನನ್ನ ತೋರಿಸ್ಬೇಡ ಅಂತ ಇದ್ದ. ಯಾಕೋ ಅಂತಂದರೆ ಸುಮ್ಮನೆ ಸುಮ್ಮನೆ ಅಂತ ಆಟ ಆಡ್ತಾ ಇದ್ದ. ನಾನು ಬೇಕು ಬೇಕು ಅಂತಲೇ ಅವನ್ನ ತೋರಿಸ್ತಾ ಇದ್ದೆ. ಅವ್ನು ಬಚ್ಚಿಕ್ಕೋತಾ ಇದ್ದ. ಇವತ್ತು ನೆಟ್ಟಿಲ್ಲ ನೋಡಿ, ಹಂಗಾಗಿ ಆಟ ಆಡ್ತಾನೆ. ಇಲ್ಲಾಂದರೆ ಫೋನ್ ಹಿಡ್ಕೊಂಡು ಕೂತ್ಕೋತಾನೆ. ಸೊ ಹಾಗೆ ಒಳಗಡೆ ಹೋದ. ನಾಳೆ ಅವನಿಗೆ ಲಾಸ್ಟ್ ಎಕ್ಸಾಮು, ಡ್ರಾಯಿಂಗು ಮತ್ತು GK ಇರೋದು. ಸೊ ಅದು ಈಸಿ ಅಲ್ವಾ, ಚೆನ್ನಾಗಿ ಓದ್ಬಿಟ್ಟಿದ್ದಾನೆ. ಹಾಗಾಗಿ ಆಟ ಆಡಿಕೊಂಡು ಕೂತಿದ್ದಾನೆ. ಸೊ ಇಷ್ಟೇ ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾಳೆ ಮತ್ತೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.